ಏನ್ರಿಪ್ಪ?
ಏನ ಕೇಳಿದ್ರ ನಮ್ಮ ಕೆಂಚು ಮಾಸ್ತರ್ ಅವರೊಂದ ಸತ್ಯ ಧರ್ಮರ ಮಾರಾಗುವ ಹಾಡಿನ ಭೇದಲ್ಲಿದ್ದಾವ ಅಂತೇಳಿ ನೀವು ಹಾಡ್ತೀರಿ.
ಏನ್ ಕೇಳಿರಿಪ್ಪ? ಹಾಡ್ತೀರಿ.
ನಮ್ಮಲ್ಲಿ ಭೇದ ಹುಟ್ಟ್ಯಾವ,
ನಿಮ್ಮಲ್ಲಿ
ನಿಮ್ಮಲ್ಲಿ ಹೆಂಗ್ ಹುಟ್ಟುದು? ನಮ್ಮಲ್ಲಿ ಹೇಳಿದ್ರವರು ಕಾಮರತಿ ಬಂದು ಅಕ್ಕಿ ಕುಟ್ಟು ಸಮಯದಾಗ ಹಾಡ್ಯಾಳ.
ಏನ್ ಹೇಳ್ತಾರಿಪ್ಪ?
ಕೆಂಚು ಮಾಸ್ತರ ತೆಲಿಯದ ತೆಲಿಯೊಳಗ ಮತ್ತೆ ಯಾನ್ ಇಟ್ಕೊಂಡಿದೆ?
ತಲೆ ಅದಾವ, ಬಟಾಟೆ ಅದಾವ,
ಅದಕ್ಕಿಂತ ಮೊದಲು ಭೇದ ಆದದ್ದು ಗುರುತಿಲ್ಲ ನಿನಗ?
ಗೊತ್ತಿಲ್ಲ.
ಅಲ್ಲಿಗೆ ಹಂಗ ತಯಾರಾಯ್ತು, ಅಲ್ಲಿದಿಂದ ಹಾಡಿಕೆ ಮಾಡಿದ್ರೇನವ್ರು?
ಇಲ್ಲ ನಡ್ರಿ ಮಾಸ್ತರ್, ಅವ ಕುರಿ
ಎಲ್ಲವನ್ನ ಬಿತ್ತಂತೆ ಒಳ್ಳೆ ಗುರುವಿನ ಉಪದೇಶವಿಲ್ಲದಾಗಲು ಎಂದಾಗುವುದು ನರರಿಗೆ ಮುಕ್ತಿ ಅಂತ ಹೇಳ್ಯಾರವರು.
ಹೌದ್ ಹೌದ್.
ನೂರು ವರ್ಷ ಬಾಳಿದರೇನು ತತ್ವ ನೀ ಅರಿಯದ ಮನುಷ್ಯ ಇದ್ದರೇನ ಫಲವು, ಸತ್ತರೇನ ಫಲವು.
ಹಾ ಹಾ
ಭಗವಂತ ನೂರು ವರ್ಷ ಅವಿಷ್ಯಜರ ನಮಗೆ ಕೊಟ್ಟಿದ್ದಪ್ಪ ಅಂತಂದ್ರ ಗೌಡ್ರ ನಾವು ಸ್ವಾರ್ಥಕ್ಕೆ ಮಾಡ್ಕೊಂಡಿದ್ದೇವಂದ್ರೆ ಉಪಯೋಗ ಆಗ್ತದ ಅದನ್ನ.
ಹೌದ್ ಹೌದ್. ಆತದ್ರಿಪ್ಪ.
ಯಾನ್ ಬಹಳ ದಂಗಾಲ್ ನಡೀತು ಮುಗ್ಸುನ್ ಏನ್ರಿ? ನೀವು ಸಮಾಧಾನ ಶಾಂತಿ ಕಾಪಾಡ್ಬೇಕು. ಯಾಕಂದ್ರೆ ಈ ರೀತಿಯಾಗಿ ದಂಗಾಲ್ ಮಾಡಿದ್ರೆ ಕೆಲಸ ಕೊಡುದಿಲ್ಲ. ಅದನ್ನ ವಿಷಯ ಚಲೋ ಮಾತಾಡ್ಬೇಕಾಗ್ಯದ. ಆ ಮಾತಾಡೋದು ಮಾತಾಡಂದ್ರೆ ಮಾತಾಡ್ತೇವೆ, ಇಲ್ಲ ಹಾಡ್ಕಿ ಮಾಡಂದ್ರೆ ಹಂಗ ಮಾಡ್ತೇವೆ. ನೀವು ಹೇಳ್ದಂಗೆ ಕೇಳುದು. ಈಗ ಒಂದ್ ಐದ್ ಹತ್ತು ನಿಮಿಷ ಮಾತುಗಳನ್ನ ಮಾತಾಡ್ಬೇಕಾಗ್ಯದ. ಈಗ ಯಾಕ ತೋಳದಲ್ಲ ಮಾತಪ್ಪ ಅಂತಂದ್ರ ಹಣ ಮತ್ತ ಗುಣ,
ಹಣ ಮತ್ತು ಗುಣ.
ಹಣ ಗುಣ ಎರಡು ವಿಷಯ ಇಟ್ಟದ. ನಮ್ಮ ಕೆಂಚು ಮಾಸ್ತರ್ ಅವರು ಹೇಳಿದ್ರದ,
ಏನಂತ ಹೇಳ್ರಿಪ್ಪ?
ಜಗತ್ತಿನೊಳಗ ಗುಣಾನೇ ಬಹಳ ಶ್ರೇಷ್ಠದ. ಗುಣ ಇತ್ತಪ್ಪ ಅಂತಂದ್ರ ಅವನಿಗೆ ಯಾರ್ ಬಿ ಬಾತಾರ ಮುಂದೆ ಕರಿತಾರ ಹೇಳ್ಯಾರಿಲ್ರಿ.
ಹೇಳ್ಯಾರಲ್ರಿಪ್ಪ.
ಇರ್ಲಿ ಕೆಂಚು ಮಾಸ್ತರ, ನಿನಗೊಂದು ನಾ ಮಾತು ಕೇಳಮದೆ ಇಲ್ಲಿ.
ಏನ್ರಿಪ್ಪ ಮಾತಾ?
ಹಣ ನನ್ನ ಪಾಲಿಗೆ ಅದ, ಇವತ್ತ ಹಣ ಹೆಚ್ಚು ಮಾಡಿ ಆರತಿ ಮಾಡ್ತೇಳಿ ಮಾತು ಕೊಟ್ಟಿದ.
ಹಾ ಹಾ ಹೌದ್.
ನೀ ಪಾಂಡವ್ರದು ಕೌರವ್ರದು ಇತಿಹಾಸ ಹೇಳದಲ್ಲ. ಪಾಂಡವರು ಕೌರವರು ಯಾವ ಯುಗದಾಗ ಆಗಿ ಹೋದ್ರು?
ಯಾವ ಯುಗದಾಗಪ್ಪ?
ಕ್ರತ ತ್ರೇತಾಯುಗದಾಗ ಹೇಳಿದಂತ ಮಾತುಗಳನ್ನ ನೀ ಹೇಳದಿ.
ಹೌದಾ?
ಮೂಲ ತಳಪಾಯದಾಗ ಮಾತು ಕೇಳ್ತಾನ ನನಗ ಹಣ ಮತ್ತ ಗುಣ ಕ್ರತ ತ್ರೇತಾದಂದ ನನ್ನ ಮುಂದೆ ನಡುದಿಲ್ಲ. ಮತ್ತೆ ಯಾರ ಮುಂದರೆ ಹೇಳಿದ್ರೆ ಬೇರೆ ಅದ.
ಹಾ, ಆ ಕಡೆ ನಡ್ಸ ಕಡೆ ಈ ಕಡೆ ಇಲ್ಲ.
ಇವ್ರು ಯಾರಂದ್ರ ಜಿಗಜೇವಣಿ ಲಕ್ಷ್ಮಣ ಮಾಸ್ತರ ನೋಡಿಲ್ಲಿ.
ಆ ಪವರ್ ರೋಡ್ ಪವರ್ ಹಳೆ ಆದ್ರೂ ಹುಳಿ ಹೋಗಿಲ್ಲ.
ಈ ಕಾಡಿ ಮಾತಾಡಂಗಿಲ್ಲ ಅವ್ರು, ಅಕ್ಕಾಡಿ ಮಾತಾಡ್ತಾರ. ಯುಗ ಯುಗದಾಗ ಮಾತಾಡಂತವ್ರ ಅದಾರ.
ಹಾ
ರಾಮ ನೀವ್ ಈ ಕಾಡ್ದ ಹೇಳ್ಬೇಡ್ರಿ. ಕೌರವರು ಪಾಂಡವರು ಯಾವಾಗಾದ್ರ ಅಂದ್ರ ದ್ವಾಪಾರ ಯುಗದ ಮಾತು ನೀವ್ ಹೇಳಿದ್ರಿ.
ಹೌದ್
ಕ್ರತ ತ್ರೇತ ದ್ವಾಪಾರದಂದ ಮಾತು ಹೇಳಿದ್ರಿ ಅಂದ್ರೆ ಹಿಂದಾಗ್ಯದ ಇದನ್ನ ಮಾತ. ಅನಂತ ಯುಗ, ಇಸ್ತಾಣ ಯುಗ, ಅದ್ಭುತ ಯುಗ, ತಾಮಸ ಯುಗ, ತಾರಸ ಯುಗದಾಗ ಸೃಷ್ಟಿ ನಿರ್ಮಾಣ ಮಾಡ್ಯಾರ.
ಹೌದ್.
ಆ ಸೃಷ್ಟಿ ನಿರ್ಮಾಣ ಮಾಡುವ ಸಮಯದಾಗ ನಿನ್ನ ಗುಣ ಯಾರ ಬಲ್ಲಿ ಇತ್ತು ಅದು ಬೇಕಾಗ್ಯದ ನನಗ.
ಹಾ, ಅದು ಬೇಕಲ್ಲ ಮೊದಲ.
ಸೃಷ್ಟಿಯನ್ನ ತಯಾರು ಮಾಡುವ ಸಮಯದಾಗ ಮೊಟ್ಟ ಮೊದಲಲ್ಲಿ ಹಣನೇ ಇದ್ದ ಸಭಾದಾಗ ಕೈ ಎತ್ತಿ ಹೇಳ್ತಾ ಮಾತನ.
ಹೌದಾ? ಏನು
ಮೂಲತವಾಗಿ ತಳದಾಗ ವೀರಣ್ಣ
ಏನಾಯ್ತು ಮತ್ತೆ?
ಯಾಕ ಹೇಳುದದ ಮಾತಪ್ಪ ಅಂತಂದ್ರ,
ಏನಪ್ಪ ಅದು?
ದಕ್ಷ ಬ್ರಹ್ಮ ಇಪ್ಪತ್ತು ಒಂದು ಎದ್ದೆಯನ್ನು ಹೂಡಿದ.
ಹೌದು.
ಮಾತಿನ ಮೇಲೆ ಲಕ್ಷ್ಯ ಇರ್ಬೇಕು.
ಏನಪ್ಪ?
ದಕ್ಷ ಬ್ರಹ್ಮ ಇಪ್ಪತ್ತು ಒಂದು ಯಜ್ಞೆಯನ್ನು ಹೂಡಿದ. ಯಜ್ಞಕ್ಕೆ ಏನ್ ಮಾಡಿದಪ್ಪ ಅಂತಂದ್ರ,
ಏನಪ್ಪ ಅದು?
ಎಲ್ಲಾ ದೇವಾನ ದೇವಾತರು ಋಷಿ ಮುನಿಗಳು ಸೂರ್ಯ ಚಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಾ ದೇವತ್ರನ ಕರೆಸಿದ್ದ.
ಎಲ್ಲಾರು ಕೂಡಿದ್ರು.
ಮೂವತ್ತ ಮೂರು ಕೋಟಿ ದೇವಾತರು, ಅರವತ್ತಾರು ಕೋಟಿ ದೈತ್ರು, ಸೂರ್ಯ ಚಂದ್ರ ಎಲ್ಲಾರು ಅಲ್ಲಿಗೆ ಬಂದಾರ.
ಹೌದಾ?
ಎಲ್ಲಾರು ಬಂದಾರ ಕರೆ ಏನಾಗಿತ್ತಪ್ಪ ಅಂತಂದ್ರ, ಅಲ್ಲಿ ಕಾಸು ಹೊಟ್ಟಿಲೆ ಹುಟ್ಟಿದ ಮಗಳಿಗೆ ಆಮಂತ್ರಣ ಕೊಟ್ಟಿದ್ದಿಲ್ಲ.
ಹಾ ಹಾ. ಇಲ್ರಿ ಸರ್, ಒಂದ್ ನಿಮಿಷ ಒಮ್ಮೆ ಬಡಿಯು, ಒಮ್ಮೆ ಹತ್ತು ಹತ್ತು ಆಯಿ ಗಟ್ಮುಟ್ಟದಲ್ಲ ಹತ್ತು ಮನ್ಯಾಗ ಹತ್ತು ಹಾಕ್ ಇನ್ನ ಹಾಕ್ ಇನ್ನ ತುಂಬ ಆಯ್ತಿಟಿ.
ಆಗ್ಯದ ಅದ ನೋಡ್ರಿ ಮಾತ, ಇನ್ನು ಸಮಾಧಾನ ತೋರಿ.
ಇನ್ನು ಮುಂದ ಅದ.
ನಾ ಕೆಂಚು ಮಾಸ್ತರ ತಲೆಯಾಗಿರ್ಲಿ ಮಾತ, ನಾ ಎಲ್ಲಿ ಮಾತಾಡಕತ್ತಿದ್ ಯಾವ ಪಟ್ಟಾಗಿದ್ದ ಅನ್ನೋದು ನಿನಗೆ ಲಕ್ಷ್ಯ ಇರ್ಲಿ. ನನ್ನ ವಯಸ್ಸ ನಿನ್ನ ವಯಸ್ಸ ನಿನ್ನ ನನ್ನ ಪಾರ್ಗೊಳ ಹುಡುಗ.
ಅಡ್ಯಾ ನಿನ್ನಟ್ಟು ಮೊಮ್ಮಕ್ಕಳದಾವ ಮನ್ಯಾಗ. ಯಾಕರೆ ಬಾಬಾ ಡೊಕ ಬರ್ಲಕ್ಕ?
ಮತ್ತದು ಬುಕ್ಕ ಗಿಕ್ಕಂದಿ ಬರೇ ಬಾಯಿ ತೊಂಡಿ ಅದಕ್ಕೆ ಹೇಳ್ಯಾರ, ಹೊಟ್ಟೆಗೆ ಮುದ್ದಿ ಬೇಕ, ಕಣ್ಣಿಗೆ ನಿದ್ದೆ ಬೇಕ, ಮಸ್ತಕ ಬುದ್ಧಿರ್ಬೇಕ.
ಹಾ, ಮಸ್ತಕ್ ಬುದ್ಧಿ ಬೇಕಲ್ಲಪ್ಪ ಮೊದಲ.
ಬುದ್ಧಿದ್ರೆ ಯಾವಾರ ನಡೀತದ?
ಎಲ್ಲಿಗೆ ನಡೆಯಂಗಿಲ್ಲ,
ನಡೋದಿಲ್ಲ. ಅವಾಗ ಎಲ್ಲಾ ದೇವಾನ ದೇವಾತ್ರ ಕರ್ಸಿರ್ಕರೆ ಕಾಸು ಹೊಟ್ಟಿಲೆ ಹುಟ್ಟಿದ ಮಗಳಿಗೆ ಕರ್ಸಿತ್ತಿಲ್ಲ ದಕ್ಷ ಬ್ರಹ್ಮ.
ಬ್ರಹ್ಮ.
ಅವಾಗ ಮಗಳಿಗೆ ಕರ್ಸಿತ್ತಿಲ್ಲ. ಪರಮಾತ್ಮಗ ದೇವಿ ಹೇಳ್ತಾಳ,
ಏನ್ ಹೇಳ್ತಾನಪ್ಪ?
ಎಲ್ಲಾರು ಹೋಗ್ಯಾರ,
ಎಲ್ಲಾರು ಹೋಗ್ಯಾರ.
ಅಮಂತ್ರಣ ಕೊಟ್ಟಾರ ಹೋಗ್ಯಾರ, ನಮಗ್ ಕೊಟ್ಟಿಲ್ಲ ಅಂದ್ರು. ಆದ್ರ ಕಾಸು ನನ್ನ ತಂದೆ ಮನಿಯದ, ನನ್ನ ತಂದೆ ಮನೆಗೆ ನಾ ಹೋಲಕ್ಕೆ ನಾಚಿಕೆ ಅದ ಅಂದಳಕಿ ದೇವಿ.
ಹೌದ್ ಹೌದು, ದೇವಿ ಹೇಳ್ತಾಳ.
ಹೋಗಬ ಅಂತೇಳಿ ಹಾಳು ಪರಮಾತ್ಮ ಮಾತು ಹೇಳಿದ, ಹೋದ್ರು ನಿನ್ನ ಕಿಮ್ಮತ್ತು ಸಿಗುದಿಲ್ಲ,
ಒಟ್ಟ ಕಿಮ್ಮತ್ತಿರಂಗಿಲ್ಲ.
ಹೋಗ್ಬೇಡಂದ್ರು ಕೇಳಿಲ್ಲ ದೇವಿ ಹೋದಳು. ಆದ್ರ ಎಲ್ಲಾ ದೇವಾದ್ರ ಋಷಿ ಮುನಿಗಳಿಗೆ ಕರೆದು ಮನ್ನಿಸಿದ್ರು, ಎಲ್ಲಾ ಮಾಡಿರ್ಕರೆ ಕಾಸು ಹೊಟ್ಟೆಲೆ ಹುಟ್ಟಿದ ಮಗಳು ಬರ್ಲಿಲ್ಲ, ಕರೀಲಿಲ್ಲ, ಬಾರ್ಲಿಲ್ಲ, ಮನ್ನಿಸಲಿಲ್ಲ, ಯಾರೂ ಮಾತಾಡ್ಲಿಲ್ಲ.
ಹೌದ್ ಹೌದಪ್ಪ ಹೌದು.
ಆ ಸಮಯದಾಗ ಏನ್ ಮಾಡ್ಯಾಳಪ್ಪ ಅಂತಂದ್ರ, ಅದೇ ದಕ್ಷ ಬ್ರಹ್ಮ ಯಜ್ಞ ಹುಡಿದ ನೋಡ ಅಕಾಸ ಮಾತನ ಇಲ್ಲಿದ್ದ ಹೊಳ್ಳಿ ಹೋದಪ್ಪ ಅಂತಂದ್ರ,
ಆಹಾ, ಹೊಳ್ಳಿ ಹೋದ ಅಂದ್ರ
ಇವತ್ತ ನನ್ನ ದೇವರಿಗೆ ಅವಮಾನ ಆದಂಗ ಆತದ, ಇವತ್ತು ನನಗೆ ಇಲ್ಲಿ ಕಿಮ್ಮತ್ತ ಸಿಕ್ಕಿಲ್ಲಪ್ಪ ಅಂತಂದ್ರ ಅವತ್ ನನ್ನ ಪತಿ ದೇವಗ ಮುಖ ತೋರ್ಸ್ಬೇಡ ಏನ್ ಮಾಡ್ಯಾಳ,
ಏನ್ ಮಾಡ್ತಾಳೆಪ್ಪ?
ಪರಮಾತ್ಮಗ ನೆನೆಸಿ ತನ್ನ ಬಲ್ಲಿದ್ದಂತ ಹಣವನ್ನ ಆ ಅಗ್ನಿ ಕುಂಡದೊಳಗ ಮೊಟ್ಟ ಮೊದಲು ಒಗೆದಾಳ ಅಂತೇಳಿ ಸಭಾದ ಕೈ ತಿಳತ ಮಾತನ.
ಅಡ್ಯಾ!
ಯಾವ ಯುಗದಾಗ?
ಎಲ್ಲ ನೋಡು, ಯಾವ ಯುಗದಪ್ಪ ಮಾಸ್ತರ್?
ನಿನ್ನ ಯುಗ ಎಲ್ಲಿ, ನನ್ನ ಯುಗ ಎಲ್ಲಿ, ಎಲ್ಲಿ ಅಂತರ ಅಲ್ಲಿ ದೇವಿ ಅಗ್ನಿ ಕುಂಡದಾಗ ಹೋಗದ, ಅದೇ ಅಗ್ನಿ ಕುಂಡದಾಗ ದೇವಿ ಜಿಗದಳು.
ಹೌದು
ದೇವಿ ಯಾವಾಗ ಜಿಗದಳು? ದಕ್ಷ ಬ್ರಹ್ಮ ಏನಾಯ್ತಪ್ಪ ಅಂತಂದ್ರ ಪರಮಾತ್ಮಗರು ಸಜ್ಜನ ಆಯ್ತು.
ಹೌದು ಹೌದು ಆಗ್ಯದಿಲ್ರಿಪ್ಪ.
ಪರಮಾತ್ಮ ಯಾವಾಗರು ಸಜ್ಜನ ಆಯ್ತು ನೋಡು.
ಹಾ ಹಾ
ದೇವಿ ಮಾತ್ರ ಸೈತಾಳಿನ ದೇವಿನ ಮತ್ತ ಮಳ್ಳಿ ಹುಟ್ಟಿಸ್ಬೇಕಂತೇಳಿ ಏನ್ ಮಾಡ್ದ? ಜಡಿ ಜಾಡಿಸಿ ನೆಲಕ್ಕೆ ಹೊಡೆದ. ಇರ್ಬ ದೇವ್ರು ಹುಟ್ಟಿ ಬಂದ ಜಡಿ ಒಳಗ.
ಹೌದು, ಜಡಿ ಒಳಗ ಇರ್ಭದ್ರ ಹುಟ್ಟಿ ಬಂದಾನ.
ಇರ್ಬ ದೇವ್ರು ಹೋಗಿ ಏನ್ ಮಾಡ್ದ? ದಕ್ಷ ಬ್ರಹ್ಮನ ನಾಶ ಮಾಡ್ದ.
ಹೌದು.
ಅವಾಗ ಅದೇ ದಕ್ಷ ಬ್ರಹ್ಮನ ಯಜ್ಞ ಆದಾಗ ಯಾರು?
ಯಾರಿಪ್ಪ?
ಅದೇ ದೇವಿ ಯಾನ ಜಗದಿಗಳು ನೋಡು.
ಹೌದು.
ದೇವಿನ ಹಿಡಿದ ಎತ್ತು ಸಮಯದಾಗ ಏನಾಯ್ತಪ್ಪ ಅಂತಂದ್ರ ಎಲ್ಲಾ ಎಲವಗಳನ್ನ ಪುಡಿ ಪುಡಿ ಆಗ್ಯಾವ.
ಹಾ
ಪರಮಾತ್ಮ ಹೆಗಲ ಮ್ಯಾಲ ಕುಂಡಸೊಂಡು ಸಮಯದಾಗ ಏನ್ ದೇವಿ ಒಗದಾಳ್ ನೋಡು, ಅಗ್ನಿ ಕುಂಡದಾಗ ದುಡ್ಡ ಹಣ ಏನು ಒಗದಾಳ್ ನೋಡು, ಅದೇ ಹಣ ಏನಾಯ್ತಪ್ಪ ಅಂತಂದ್ರ ಹಿಂಗ ಎತ್ತೆ ಕುಂಡ್ರು ಸಮಯದಾಗ ಪರಮಾತ್ಮನ ಎಡಕಿನ ಭುಜದ ಮ್ಯಾಲ ಅದೇ ಹಣ ಬಿದ್ದ ಅಂತೇಳಿ ಸಭಾದ ಕೈ ಹೇಳ್ತಾನ.
ಹೌದು. ಹಾ ಹಾ
ಎಲ್ಲದ ನಿನ್ನ ಮಾತ, ಎಲ್ಲದ ನಿನ್ನ ಹಣ, ನಿನ್ನ ಗುಣ, ಗುಣ ಎಲ್ಲದ ನಿನ್ನ ಗುಣ, ಅಲ್ಲಿ ಗುಣ ಇರ್ಬೇಕಾಗಿತ್ತಲ್ಲ.
ಎಲ್ಲದಿನ ಹಣ, ನಿನ್ನ ಗುಣ ಅಲ್ಲೇ ಮನೆಗೆ.
ಅದೇ ದೇವಿನ ಪರಮಾತ್ಮ ಏನ್ ಮಾಡ್ದ? ಐವತ್ತಾರು ದೇಶಗಳನ್ನ ತಗೊಂಡ ತಿರುಗಾಡಿ ಒಂದೊಂದು ದೇಶದಾಗ ಒಂದೊಂದು ಎಲುವುಗಳನ್ನು ಬಿದ್ದು ಮತ್ತ ಪರಮಾತ್ಮ ಎಲ್ಲಾ ಎಲುವುಗಳನ್ನ ಜೋಡಿಸಿದ್ರು.
ಹೌದು ಹೌದು ಬಿದ್ದಾರಿಪ್ಪ. ಹಾ ಹಾ
ಮತ್ತೇನ್ ಮಾಡ್ದ? ಅದೇ ದೇವಿನ ಜೀವಕಾಳ ತುಂಬಿ ಮತ್ತ ಆಕಿನೇ ಲಗ್ನ ಮಾಡಿದ. ಎದರದಿಂದ ಅಂದ್ರ ಆ ಲಗ್ನ ಮಾಡಿ ಲಗ್ನದಾಗ ದಾಸೋಗನ ಇಟ್ರು. ಎದರದಿಂದ? ಹಣದಿಂದ ದಾಸೋಗವನ್ನು ಊಟ ಮಾಡ್ಸ್ಯಾನ ಎಲ್ಲಾರಿಗೆ.
ಹೌದು, ಇದು ಹಣದಿಂದ.
ಮತ್ತೆ ಎಲ್ಲಾ ದೇವಾತರು ಋಷಿ ಮುನಿಗಳು ಬಂದ ನೋಡು, ಅಗ್ನಿಕುಂಡಕ್ಕೆ ಬಂದವ್ರಿಗೆ ಏನ್ ಮಾಡ್ಯಾರ? ಅಲ್ಲಿ ಹಣವನ್ನ ದಾನ ಮಾಡ್ಯಾರ, ಹಣವನ್ನ ದಾನ ಮಾಡ್ಯಾರ. ಮೊಟ್ಟ ಮೊದಲ ಬರೇ ಗುಣ ಅಂತೇಳಿ ಬಿಟ್ಟಿಲ್ಲ,
ಹೌದಿಪ್ಪ ಹೌದು. ಎಲ್ಲದ ನಿಮ್ ಗುಣ?
ಗುಣ ಇಲ್ಲ ಅಲ್ಲಿ.
ಹಾ, ಹಣ ಅದಿಲ್ಲ ಹಣ.
ಈಗಾದ್ರೂ ನಿಮಗದ ಕೂನ್ ಹೇಳ್ತ, ಪ್ರತಿಯೊಬ್ಬರು ನೇಮದ ನಮ್ಮ ತಾಯಿ ಬಳದವ್ರಿಗೆ ಗೊತ್ತ, ನಿಮಗೆ ಯಾರಿಗೆ ಗೊತ್ತಿರೋದಿಲ್ಲ,
ಏನ್ರಿಪ್ಪ ಅದು? ತಾಯಿ ಒಳಗೆ ಅಟ್ಟೆ ಗೊತ್ತದೇನಪ್ಪ ಇದು?
ಅವ್ರಿಗೆ ಗೊತ್ತಿರ್ತದ.
ಹಾ,
ಕೂಸು ಜಾರ ಹುಟ್ಟತಪ್ಪ ಅಂತಂದ್ರ ತಾಯಿ ಹೊಟ್ಟೆದಿಂದ ಕೂಸು ಹುಟ್ಟಿ ಬತ್ತಂದ್ರ ಹೆಣ್ಣರೇ ಹುಟ್ಲಿ ಗಂಡರೇ ಹುಟ್ಲಿ, ಒಂದು ಹುಟ್ಲಿ ಕರೆ ಆ ತಾಯಿ ಮಾಸಿಂದು ಏನ್ ಮಾಡ್ತಾರಪ್ಪ ಅಂತಂದ್ರ ಗಡಿಗೆ ಒಳಗ್ ಹಾಕ್ತಾರ.
ಎರಡಕ್ಕೂ ಒಂದು ಹುಟ್ಲಿ. ಹಾ, ಹಾಕ್ತಾರಲ್ರಿ.
ತಾಯಿ ಮಾಸ್ ಒಯ್ದು ಗಡಿಗೆ ಒಳಗ್ ಹಾಕಿ ಒಂದ್ ರೂಪಾಯಿ ದುಡ್ಡನ್ನದ್ರಾಗ ಒಗಿತೀರಿ ಇಲ್ಲಿ ಕೇಳ್ರಿ ಸಭಾದಾಗ ಕೈ ಅಂತೇಳಿ ಒಗಿತೀರಿಲ್ರಿ ನೋಡ, ಅಲ್ಲಿದೆ ಹೇಳ್ತಾರ ನೋಡು, ಒಗಿತೇವ ಅಂತ ಹೇಳ್ತಾರ ನೋಡು.
ಹೌದು, ಹ್ಞೂ ಅಂತ ಹೇಳ್ತಾರ ನೋಡ ತಾಯಿದಾರಲ್ಲಿ.
ಒಂದ್ ರೂಪಾಯಿ ದುಡ್ಡನ್ನ ಒಗಿತಾರ. ಅದಕ್ಕೆ ಮೊಟ್ಟ ಮೊದಲು ಹುಟ್ಟದಾಗೂ ದುಡ್ಡು ಬೇಕು. ನೀ ಸತ್ತ ಮ್ಯಾಲ ನಿನ್ನ ಗೋರಿ ಮ್ಯಾಲ ಒಂದ್ ರೂಪಾಯಿ ಚಿಲ್ಲಾರ ಯಾವರ ಇದ್ರ ಒಗಿರತ್ತಿರಿಲ್ರಿ, ಗೊತ್ತದಿಲ್ರಿ ಎಲ್ಲಾರಿಗೆ.
ಹೌದು, ನಿನಗ ಗೋರೆ ಹೇಳ್ಬೇಕಾದ್ರು ದುಡ್ಡು ಬೇಕೇ.
ನೀ ಹುಟ್ಟು ಸಾವು ತನನು ಮೊದಲ ದುಡ್ಡೇ ಬೇಕು, ಜಗತ್ತಿನೊಳಗ ಹಣನೇ ಹೆಚ್ಚತ್ತೇಳಿ ಸಭಾದಕ್ಕೆ ಐತಿ ಹೇಳಂತ ಮಾತು.
ಅಡೇ
ಹಣ ಇಲ್ಲದೆ ಕೆಲಸ ಯಾರಿಗೆ ನೀಗ್ಲಾಕ ತಯಾರಿಲ್ಲ. ಇಲ್ಲೆಲ್ಲಾ ಜಾತ್ರೆ ಮಾಡ್ಬೇಕಾದ್ರೆ, ನನ್ನಪ್ಪ ರೇವಣ ಸಿದ್ದನ ಗುಡಿ ಕಟ್ಟಬೇಕಾದ್ರೆ ಎಲ್ಲಕ್ಕೂ ಹಣನೇ ಬೇಕು.
ಹಣ ಬೇಕಲ್ರಿಪ್ಪ.
ಒಳ್ಳೇದ ಗುಣ ಇರ್ಬೋದು ಕರೆ, ಹಣ ಇಲ್ಲದೆ ಯಾವ್ದು ಕೆಲಸ ಆಗ್ಲಕತ್ತ ಇರಲ್ಲ. ಪ್ರತಿ ಒಂದಕ್ಕೂ ಹಣ ಬೇಕು.
ಹಾ
ಹಾ, ಇವತ್ತು ನಾವು ಸಾಹಿತ್ಯಗಳನ್ನ ತರಬೇಕಾದ್ರೆ ಇದಕ್ಕೂ ಹಣ ಬೇಕು. ಪ್ರತಿ ಒಂದರಾಗೂ ಹಣ ಇಲ್ಲದೆ ನಡುದಿಲ್ಲ ಅಂತ ಮಾತುಗಳನ್ನು ಹೇಳಿ ಹಾ ಇದಕ್ಕಿಂತ ಮುಂದೆ ಬೆಳೆಸ್ಬೇಕು.
ಹೇಳಿ.
ನನ್ನ ಜೊತೆಯಲ್ಲೇ ಮಾತಾಡ್ಬೇಕಾದ್ರೆ ಈಗೇನು ಬೆಳೆಸ್ಲಕ್ ಹೋಗ್ಬೇಡ, ಮತ್ತ ಮುಂದೆ ಎಲ್ಲರ ಕೂಡಿದಾಗ ಕೂಡಿದಾಗ ಈಗ ಹಣ ನನ್ನ ಪಾಲಿಗೆದ, ಗುಣ ನಿನ್ನ ಪಾಲಿಗೆದ, ವಿಷಯ ಅದೇ ಇಡ್ತಾ.
ಹಾ, ಮುಂದಿನ ಬೆಕ್ಕದಲ್ಲಿ ಕೂಡ್ದಾಗ. ಹಾ, ಇದೇ ಒಂದೇ ಮಾತು ಎಲ್ಲಿ ಹೋದಲ್ಲಿ
ಎಲ್ಲಿ ಹೋದಲ್ಲಿ ಇಟ್ಟಿರ್ತಾ ಮೊದಲು ಹೋಗೋಣ. ಇದು ವಿಷಯ ನಾರೇ ಮೊದಲು ಬರ್ಲಿ, ನೀರೇ ಮೊದಲು ಬರ್ಲಿ.
ಹೊತ್ತು ಹೊಡೆದ್ರೆ ಇದೇ ಮಾತಾಡ್ದು ಒಟ್ಟ.
ಆ ವಿಷಯದೊಳಗ ಜರ ನೀ ನಂದು ಗುಣನೇ ಶ್ರೇಷ್ಠ ಅಂತೇಳಿ ದೈವದ ಕಡೆ ತಾಳಿ ಹೊಡ್ಸಿದ್ರ ನಾನೇ ಬಂದು ಬೆನ್ನಾಗ ತಪ್ಪಡಿಸಿ ಏನ್ ಹರ್ಕಾತಿಲ್ಲ ಕೆಂಚು ಮಾಸ್ತರ್ತೇನೆ. ಸ್ವಂತ ನಾ ಹೇಳ್ತಾ ಇದ್ದೆ,
ಹೌದು, ಏನು ಹರಕತ್ತಿಲ್ಲ ಮೊಮ್ಮಗತ್ತ ಡುಬ್ದ ತಪ್ಪಸ್ರಿ.
ಸ್ವಂತ ನಾನೇ.
ಹಾ
ಯಾಕಂದ್ರ ಯಾವ ಕಾಲಕ್ಕೂ ಜಗತ್ತಿನೊಳಗ ಪ್ರತಿ ಒಂದಕ್ಕೂ ಹಣನೇ ಬೇಕನಂತ ಮಾತುಗಳನ್ನ ಹೇಳಿ ಇನ್ನೊಂದು ಮಾತ ಇದು ಇರ್ಲಿ, ಯಾವಾರ ಬಹಳ ಮಾತಾಡ್ಲಕ್ಕ ಟೈಮ್ ಇಲ್ಲ.
ಹಾ ಏನಪ್ಪ? ಹಾ,
ಇನ್ನ ಸಿದ್ಧಾಟಿಗೆ ವಿಷಯದೊಳಗ ಏನ ಕೇಳಿದ್ರ ನಮ್ಮ ಕೆಂಚು ಮಾಸ್ತರ್ ಅವನೊಂದ ಸತ್ಯ ಧರ್ಮರ ಮಾರಾಗುವ ಹಾಡಿನ ಭೇದಲ್ಲಿದ್ದಾವ ಅಂತೇಳಿ ನೀವು ಹಾಡ್ತೀರಿ.
ಏನ್ರಿಪ್ಪ? ಏನ್ ಕೇಳಿರಿಪ್ಪ? ಹಾಡ್ತೀರಿ.
ನಮ್ಮಲ್ಲಿ ಭೇದ ಹುಟ್ಟ್ಯಾವ,
ನಿಮ್ಮಲ್ಲಿ
ನಿಮ್ಮಲ್ಲಿ ಹೆಂಗ್ ಹುಟ್ಟುದು? ನಮ್ಮಲ್ಲಿ ಹೇಳಿದ್ರವರು ಕಾಮರತಿ ಬಂದು ಅಕ್ಕಿ ಕುಟ್ಟು ಸಮಯದಾಗ ಹಾಡ್ಯಾಳ.
ಏನ್ ಹೇಳ್ತಾರಿಪ್ಪ?
ಕೆಂಚು ಮಾಸ್ತರ ತೆಲಿಯದ ತೆಲಿಯೊಳಗ ಮತ್ತೆ ಯಾನ್ ಇಟ್ಕೊಂಡಿದೆ?
ತಲೆ ಅದಾವ, ಬಟಾಟೆ ಅದಾವ,
ಅದಕ್ಕಿಂತ ಮೊದಲು ಭೇದ ಆದದ್ದು ಗುರುತಿಲ್ಲ ನಿನಗ?
ಗೊತ್ತಿಲ್ಲ.
ಅಲ್ಲಿಗೆ ಹಂಗ ತಯಾರಾಯ್ತು, ಅಲ್ಲಿದಿಂದ ಹಾಡ್ಕೆ ಮಾಡಿದ್ರೇನವ್ರು?
ಇಲ್ಲಿ ನಡ್ರಿ ಮಾಸ್ತರ್, ಅವ್ ಕುರಿಕಾಯ ಬಲಿಸಿ ಅವ್ರಿಗೇನು ಗೊತ್ತಿರ್ಬೇಕು?
ಹಾ, ಕುರಿ ಕಾಯೋರ್ಲ್ಲ ಕರೆ ಮಾತು ಬಹಳ ಪಿಂಡವ ಸಾರು.
ಏ ಬಾಳ ಬಿರ್ಸಾವು.
ಹಾ ಹಾ ಮೊನ್ನೆ ಒಮ್ಮೆ ಸ್ವಲ್ಪ ಕೇಳಿರ್ ಕರೆ, ಆದ್ರ ನಾ ಸ್ವಲ್ಪ ತಲೆಯಾಗ ತಗೊಂಡಿದ್ದಿಲ್ಲ ನಿಮ್ಗ.
ಹಾ
ಇನ್ನ ನಿನ್ನ ಲಿಸ್ಟ್ ಬರ್ದಿಟ್ಟಿದ್ದಿಲ್ಲ ಕೆಂಚು ಮಾಸ್ತರ್ ಅವ್ರ.
ಹಾ,
ಈಗ ಲಿಸ್ಟ್ನಾಗ ಬರ್ದಿಟ್ಟಿದೇವಿ ಈ ಮಾತು ನಿನ್ನ ಬದ್ದಲ್ದಾಗ.
ಬೆಕ್ಕದಲ್ಲಿ ಕೂಡು.
ಯಾಕ ಹೇಳೋದ ಮಾತಪ್ಪ ಅಂತಂದ್ರ,
ಏಕಪ್ಪ
ಪ್ರಥಮದಲ್ಲಿ ಹಾಲು ಮತ ಹುಟ್ಟಿ ಬರ್ಬೇಕಾದ್ರೆ ಪಾರ್ವತಿ ಮಲಯಾಳದಿಂದ ಮುದ್ದಾಯಿ ಮುದ್ದುಗೊಂಡ ಹುಟ್ಟಿ ಬಂದ್ರು.
ಹೊಟ್ಟಿ ಬಂದಾರಿಪ್ಪ.
ಅವ್ರ ಹೊಟ್ಟಿಲಿ ಆದಿಗೊಂಡನಂತ ಮಗ ಹುಟ್ಟಿದ. ಆದಿಗೊಂಡಗ ಆರು ಮಂದಿ ಮಕ್ಕಳು. ಆರು ಮಂದಿ ಒಳಗ ಉಂಡಾಡಿಗೌಡ ಪದಮಗೊಂಡ ಸಣ್ಣವ.
ಆಹಾ, ಸಣ್ಣ ಉಂಡಾಡಿ ಪದಮಗೊಂಡ.
ಉಂಡಾಡು ಗೌಡ ಪದಮಗೊಂಡ ಸಣ್ಣವ. ಐದು ಮಂದಿ ಹೊಲಕ್ ಹೋಗ್ತಿದ್ರು. ಆದ್ರ ಪದಮಗೊಂಡ ಉಂಡ ಆಡ್ತಿದ್ದ ಊರೊಳಗ. ಅವಾಗ ಏನೈತಪ್ಪ ಅಂತಂದ್ರ ಐದು ಮಂದಿ ತಕರಾರ್ ತೆಗೆದ್ರು, ಭೇದ ಚಾಲು ಆಯ್ತು ಮೊದಲ.
ಆಹಾ,
ಏನ್ ಇದು ಮೊದಲ ಅದು ಮೊದಲ?
ಇದು ಮೊದಲ ಅದು ಮೊದಲ.
ಹಾ
ಪದಮಗೊಂಡಗ ಅಪ್ಪ ಇವ್ರೇನ ಆರು ಮಂದಿ ಅಣ್ತವ್ರ ನೋಡು, ಆರು ಮಂದಿ ಅಣ್ತವ್ರ ಎಲ್ಲಾರು ಏಕಕಾಲಕ್ಕ ಅಣ್ಣ ತಮ್ಮರೊಳಗ ಐದು ಮಂದಿ ಭೇದ ಮಾಡಿದ್ರು.
ಹೌದ್
ಅವ ಒಬ್ನೇ ಊರಾಗ ಉಂಡಾಡ್ತಾನ, ನಾವ್ಯಾಕೆ ಹೊಲ ಹೋಗೋರು ಅಂತೇಳಿ ಎಲ್ಲಾರು ಮನ್ಯಾಗ ಮುಚ್ಕೊಂಡ ಮಕ್ಕೊಂಡ್ರು.
ಹೌದಿಪ್ಪ, ಹೌದು.
ಅವಾಗ ಭೇದ ಚಾಲು ಆಯ್ತು. ಪದಮಗೊಂಡಗ ಅಪ್ಪ ಕರೆದು ಹೇಳ್ತಾನ, ಅವರ ಹಿಂಗಲ್ಲತ್ತಾರೋ ಪದಮಗೊಂಡ ನೀರೇ ಹೋಗು ಹೊಲಕ್ಕ.
ಹಾ ಹಾ ನೀರು ಹೋಗು.
ಹೋಗಂದ ಕಾಲಕ್ಕ ಅದೇ ಪದಮಗೊಂಡ ಹೊಲದಾಗ ನೇಗಿಲ ಹೊಡು ಸಮಯದಾಗ ಹುತ್ತಿಗೆ ನೇಗಿಲ ಹತ್ತು
ಹೌದ
ಹುತ್ತು ಹೊಡೆದ ಇವಾಗ ಆಗಿ ಹುತ್ತಿನ ಒಳಗಿನ ಕುರಿ ಎದ್ದು ಅದೇ ಕುರಿ ಕೈಕೊತ್ತಿಯಲ್ಲಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಂಕಾರ್ಪುರ ಭೂಮಿಗೆ ಕುರಿಗಳನ್ನು ಮೇಯಿಸುತ್ತ ಹೋಗ್ಯಾನ.
ಹೌದು ಹೌದು, ಮಂಕಾಪುರ ಅಡಿಗೆ ಬಂದಾನಿಪ್ಪ.
ಅಣ್ತಮ್ರ ಎಲ್ಲಾ ಬಿಟ್ಟು ಆಸ್ತಿ ಬಿಟ್ಟು ಹೋದೆಲ್ಲವ.
ಹೌದ್.
ಮತ್ತ ಭೇದತ್ತಿರಿ ಹಂಗತ್ತಿರಿ ನೀವು,
ಹೆಂಗತ್ರಿ?
ಮತ್ ಇಲ್ಲೇ ಹಂಗ ಹುಡ್ತದ ಹಿಂದಾಗಿಲ್ಲ.
ಹಾ
ಅವ್ರು ನಮ್ಮವರು ನಿಮ್ಮವರು ನಿಮ್ಮ ತಲೆಯಾಗದ.
ಹಾ
ನಮ್ಮಲ್ಲಿ ಹಿಂಗ್ ಹುಡ್ತು, ನಿಮ್ಮಲ್ಲಿ ಮಾರ್ಗ್ಯಾಕ ಹಾಡ್ತೀರಿ, ಒಬ್ರು ಮಾರ್ಗ ಹಾಡುದಿಲ್ಲ, ಒಬ್ರು ಡೊಳ್ಳ ಮ್ಯಾಲ ಇಡ್ತೀರಿ, ಒಬ್ರು ತೆಳಗ್ ಇಡ್ತೀರಿ.
ಒಟ್ಟು ಬರೇ ಇದ್ರ ಸರ್, ಬರೇ ದಗದರಿ ಇದೆ ಇರ್ದು.
ನೀವು ಮಾತಾಡು ಮಾತ ಹೆಂಗ ಆತರಿ ಸರ್ ಅಂದ್ರ, ಆ ದೇವರು ಬಹಳ ದೊಡ್ಡವನ್ನ ಬಹಳ ಮಾತಾಡುದಿಲ್ಲ.
ಹಾ
ದೇವನೊಬ್ಬನು ನಮ್ಮ ಹಲವು ಜಗತ್ತಿನೊಳಗ ದೇವರು ಅನಂತ ಒಬ್ಬನೇ ಅದಾನ.
ಹೌದ್.
ನಮ್ಮ ನಮ್ಮ ಭೇದ ನಾವು ಮಾಡ್ಕೊಳಕತ್ತಿದೆವು. ಇವತ್ತು ಮಾಳಿಂಗರಾಯನು ಅಷ್ಟೇ ಅಮೋಘ ಸಿದ್ಧನು ಅಷ್ಟೇ. ಮೇಲೆ ನಿನಗೊಂದು ಮಾತು ಹೇಳ್ತಾ, ಫಳಿ ಒಳಗೆ ಹೇಳ್ತಾ, ಯಾಕೆ ಹೇಳ್ತಂದ್ರ, ನಾ ಸ್ವತಃ ಮಾಳಿಂಗರಾಯನ ಭಕ್ತಿದ್ದ.
ಯಾಕ್ರಿಪ್ಪ? ಹಾ
ಮಾಳಿಂಗರಾಯನ ಭಕ್ತ. ಇವತ್ತು ನಾವು ಹೋದಾಗಲೇ ನನ್ನ ಸಮಾಜದವ್ರು ಹೋಗಿ ಮಾಳಿಂಗರಾಯನ ಪಲ್ಲಕ್ಕಿ ಕೈ ಹಿಡಿದಾಗಲೇ ಮಾಳಿಂಗರಾಯನ ಪಲ್ಲಕ್ಕಿ ಸದ್ಯ ಹೊರಗೆ ಹೊಂಟದ ಗುಡಿ ಅಂದ್ರ.
ಹಾ ಎಲ್ಲಿದೀಪ?
ನಾ ಮಾಳಿ ಸಮಾಜದವ ಗುರ್ತಿರ್ಬೇಕಲ್ಲ ನಿನಗ. ನನಗ ಅಮೋಘ ಸಿದ್ಧನು ಅಟ್ಟೆ ಮಾಳಿಂಗರಾಯನ ಹೊಟ್ಟೆ ಭೇದಿಲ್ಲ. ಇಂಥ ಕೆಟ್ಟ ಕಲಿಯುಗದಾಗ ಕೊಟ್ಟಿ ಮಂದಿ ನಿಂದ್ಯಾಡು ಮಂದಿ ಇದ್ರ ಸಹಿತ ವರ್ಷಿಗೊಮ್ಮೆ ದೀಪಾವಳಿ ಹಬ್ಬಕ್ಕೆ ಸಾಕ್ಷಾತ್ ಪರಮಾತ್ಮೆ ಬಂದು ಧರಿಗಿಳದ ಮುಂಡಾಸುತ್ತ ಹೋಗ್ತಾನೆ.
ಹಾ ಕೆಲ್ಲಿ ಅಂದ ಮಾತ
ಇಂಥ ಪವಾಡ ಪುರುಷರದಾರ. ನಾವು ಎದಕ್ಕೆ ಭೇದ ಮಾಡ್ಲಾಕ್ ಹೋಗೋನು? ನಾವು ನೀವು ಹೆಂಗ ಇದೀವಿ ಅಂದ್ರ, ನಾವು ಬಹಳ ದೂರ ಇದ್ದೇವೆ.
ಯಾಗ ಇಡುತ್ತಪ್ಪ ನಾವು ನೀವು?
ಇನ್ನ ಇನ್ನ ಸಮುದ್ರ ದೂರೇ ಅದ, ಸಮುದ್ರ ನೋಡಿಲ್ಲ.
ಹಾ ಹೌದ್.